ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗಿ ಇನ್ನೊಂದು ಆವರ್ತಿ aasare ಟಿವಿಯನ್ನು ವೀಕ್ಷಿಸ್ತಾ ಇರುವಂಥ ನಿಮ್ಮೆಲ್ಲರನ್ನ ದೇವರು ಧಾರಾಳವಾಗಿ ಆಶೀರ್ವಾದ ಮಾಡಲಿ. ಈ Sathyaveda Adhyayana ಕಾರ್ಯಕ್ರಮದಲ್ಲಿ ಕೂಡ ನಾವು ಪ್ರಾರ್ಥನೆಯ ಕುರಿತಾಗಿ ಧ್ಯಾನಿಸುತ್ತಾ ಇದ್ದೇವೆ. ಸರಣಿ ಸಂಚಿಕೆಯ ವಿಧದಲ್ಲಿ ಮೊದಲನೇ ದಿನ ನಾವು ನೋಡಿದೆವು, ನಂಬಿಕೆಯಿಂದ ಪ್ರಾರ್ಥಿಸಬೇಕು, ಉತ್ತರ ಸಿಗುವವರೆಗೂ ಪ್ರಾರ್ಥಿಸಬೇಕು. ಅದಾದ ನಂತರ ನಾವು ಧ್ಯಾನಿಸಿದೆವು, ಪ್ರೀತಿಪೂರ್ವಕವಾಗಿ ಪ್ರಾರ್ಥಿಸಬೇಕು, ವಾಗ್ದಾನ ಹಿಡಿದು ಪ್ರಾರ್ಥಿಸಬೇಕು. ಈ ದಿನ ಕೂಡ ನಾವು ಧ್ಯಾನಿಸೋಣ, ಅಧಿಕಾರಯುತವಾಗಿ ಪ್ರಾರ್ಥಿಸಬೇಕು. ಇನ್ನೊಂದು ಮಾತಿನಲ್ಲಿ ಹೇಳಿದ್ರೆ, ಅಧಿಕಾರದಿಂದ ನಾವು ಪ್ರಾರ್ಥಿಸಬೇಕು. ಹಾಗರಳ ಮಗು ಅಳುತ್ತಿರುವಾಗ ಸತ್ಯವೇದ ತಿಳಿಸ್ತದೆ, ಆ ಹುಡುಗನ ಮೊರೆಯು ದೇವರಿಗೆ ಕೇಳಿಸಿತು. ಯಾಕೋಬನು ಒಂದು ಕಲ್ಲಿನ ಮೇಲೆ ತಲೆಯಿಟ್ಟು ಮಲಗಿದಾಗ ನಿಚ್ಚಣಿಕೆ ನೆಲದ ಮೇಲೆ ನಿಂತಿತ್ತು. ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇದ್ದರು. ಆ ಸ್ಥಳಕ್ಕೆ ಯಾಕೋಬನು ದೇವರು ಈ ಸ್ಥಳದಲ್ಲಿ ಇದ್ದಾರೆ ಎಂಬುದಾಗಿ bethel ಎಂದು ಹೆಸರಿಟ್ಟನು. ಅದು ಒಂದು ಪ್ರಾರ್ಥನೆಯೇ. ಹನ್ನಳ ತುಟಿಗಳು ಚಲಿಸಿದ್ದು ಪ್ರಾರ್ಥನೆಯೇ. ಯಾಬೇಜನ ನಾಲ್ಕೇ ನಾಲ್ಕು ಮಾತುಗಳು ಸಹ ಪ್ರಾರ್ಥನೆಯೇ. ಸೊಲೊಮೋನನು ಪ್ರಾರ್ಥಿಸಿದ ನಲವತ್ತು ವಚನಗಳು ಸಹ ಪ್ರಾರ್ಥನೆಯೇ. ಆದರೆ ಪ್ರಾರ್ಥನೆ ಎಲ್ಲೆಲ್ಲಿ ಮಾಡಿದರೋ ಅಲ್ಲೆಲ್ಲ ದೇವರು ಚಲಿಸಿದ್ದಾನೆ. ಪ್ರಾರ್ಥನೆಯ ಸ್ಥಳ ಮುಖ್ಯವಲ್ಲ, ಪ್ರಾರ್ಥನೆಯ ಭಂಗಿ ಮುಖ್ಯವಲ್ಲ, ಪ್ರಾರ್ಥಿಸುವ ಮನೋಭಾವ ಬಹಳ ಮುಖ್ಯವಾಗಿ ಬೇಕಾಗಿದೆ. ಈ ದಿನ ನಾವು ಅಧಿಕಾರದಿಂದ ಹೇಗೆ ಪ್ರಾರ್ಥಿಸುವುದು ಎಂಬುದನ್ನು ಧ್ಯಾನಿಸಲಿಕ್ಕಿದ್ದೇವೆ. ಕೆಲವು ಸಾರಿ ಕೆಲವೊಂದು ತಡೆಗಳನ್ನು, ಸಮಸ್ಯೆಗಳನ್ನು ದೇವರು ತೆಗೆದುಹಾಕುತ್ತಾರೆ. ಕೆಲವು ಕಾರ್ಯಗಳಿಗೆ ನೀವೇ ಆ ತಡೆಗಳನ್ನು ತೆಗೆದು ಹಾಕಬೇಕು. ಅದರ ಅರ್ಥ, ಅಧಿಕಾರದಿಂದ ಪ್ರಾರ್ಥಿಸಬೇಕು. ಕೆಲವೊಂದು ಸಂಗತಿಗಳು ನೀವು ಅಪ್ಪಣೆ ಕೊಡದ ಹೊರತು ಅವುಗಳು ಕದಲುವುದಿಲ್ಲ. ಮಾರ್ಕನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೈದನೇ ವಾಕ್ಯದಲ್ಲಿ ನೋಡುತ್ತೇವೆ. ಯೇಸು ಸ್ವಾಮಿಯಲ್ಲಿ ಹೇಳುತ್ತಿದ್ದಾರೆ, ಎಲ ಕಿವುಡಾದ ಮೂಕ ದೆವ್ವವೇ, ಇವನನ್ನ ಬಿಟ್ಟು ಹೋಗು, ಇನ್ನು ಮುಂದೆ ಹಿಡಿಯ ಬೇಡವೆಂದು ನಾನು ನಿನಗೆ ಅಪ್ಪಣೆ ಕೊಡುತ್ತೇನೆ. ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ಕಿವುಡಾದ ಮೂಕ ದೆವ್ವಕ್ಕೆ ಅಪ್ಪಣೆ ಕೊಟ್ಟರು, ಅಪ್ಪಣೆ ಕೊಟ್ಟರು. ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯಕ್ಕೆ ಬರುವಾಗ ಅಲ್ಲಿ ಶಿಷ್ಯರು ಕೇಳುತ್ತಾ ಇದ್ದಾರೆ, ಸ್ವಾಮಿ, ನಾವು ಆ ದೆವ್ವವನ್ನು ಬಿಡಿಸಲಿಕ್ಕೆ ನೋಡಿದೆವು, ನಮ್ಮಿಂದ ಆಗಲಿಲ್ಲ, ಯಾಕೆ ಅಂತ ಕೇಳಿದಾಗ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಿಮಗೆ ನಂಬಿಕೆ ಕಡಿಮೆಯಾಗಿರುವುದರಿಂದಲೇ ಆಗಲಿಲ್ಲ. ಮುಂದೆ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸಾಸಿವೆ ಕಾಳಷ್ಟು ನಂಬಿಕೆ ಇರುವುದಾದರೆ ನೀವು ಈ ಬೆಟ್ಟಕ್ಕೆ ಇಲ್ಲಿಂದ ಕಿತ್ತುಕೊಂಡು ಹೋಗು ಅಂತ ಹೇಳಿದರೆ ಅದು ಹೋಗುವುದು ಮತ್ತು ನಿಮ್ಮ ಕೈಯಿಂದ ಆಗದಂಥದ್ದು ಒಂದು ಇರುವುದಿಲ್ಲ. ಇನ್ನೊಂದು ವಾಕ್ಯ ಭಾಗದಲ್ಲಿ ಅಂದರೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಶಿಷ್ಯರಿಗೆ ಹೇಳುತ್ತಾ ಇದ್ದಾರೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ನೀವು ಸಂಶಯ ಪಡದೆ ನಂಬಿದರೆ ನಾನು ಅಂಜೂರ ಮರಕ್ಕೆ ಮಾಡಿದಂಥದ್ದನ್ನ ನೀವು ಮಾಡುವಿರಿ. ಇದು ಮಾತ್ರವಲ್ಲದೆ ಈ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ಅದು ಹಾಗೆ ಸಂಭವಿಸುವುದು. ಈಗ ನಾನು ಹೇಳಿದಂಥ ಎರಡು ಸಂಭವ, ಒಂದು ಕಡೆ ದೆವ್ವ ಹಿಡಿದ ಮಗನನ್ನ ಯೇಸು ಕ್ರಿಸ್ತನ ಬಳಿ ಕರೆತಂದದ್ದನ್ನ ನೋಡುತ್ತೇವೆ. ಅಲ್ಲಿ ಆತ್ಮೀಯವಾಗಿ ಶಿಷ್ಯರು ಸಿದ್ಧ ಇಲ್ಲದ್ದರಿಂದ ದೆವ್ವವನ್ನ ಓಡಿಸಲು ಆಗಲಿಲ್ಲ. ಅಲ್ಲಿ ಯೇಸು ಸ್ವಾಮಿ ಅವರಿಗೆ ಒಂದು ಪಾಠವನ್ನು ಕಲಿಸುತ್ತಾ ಇದ್ದಾರೆ, ನೀವು ಅಪ್ಪಣೆ ಕೊಡಬೇಕು. ಅದಕ್ಕೆ ಉದಾಹರಣೆಯಾಗಿ ಬೆಟ್ಟದ ಕುರಿತಾಗಿ ಮಾತನಾಡುತ್ತಿದ್ದಾರೆ. ಯೇಸು ಸ್ವಾಮಿ ಅವರಿಗೆ ಹೇಳುತ್ತಿದ್ದಾರೆ, ನೀವು ನಂಬಿಕೆಯಿಂದ ಅಪ್ಪಣೆ ಕೊಟ್ಟರೆ ಬೆಟ್ಟ ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳುತ್ತದೆ. ಇನ್ನೊಂದು ಕಡೆ ಯೇಸು ಸ್ವಾಮಿ ಹನ್ನೆರಡು ಶಿಷ್ಯರು ಇನ್ನೊಂದು ಕಡೆ ಸೇವೆಗಾಗಿ ನಡೆದು ಹೋಗುತ್ತಿರುವಾಗ ಯೇಸು ಸ್ವಾಮಿಗೆ ಹಸಿವೆ ಉಂಟಾಯಿತು. ಅವರು ಒಂದು ಅಂಜೂರ ಮರವನ್ನು ನೋಡಿದರು. ಅದು ಎಲೆಗಳು ಬಹಳ ಸುಂದರವಾಗಿತ್ತು. ಅದರಲ್ಲಿ ಏನಾದರೂ ಹಣ್ಣುಗಳು ಸಿಗಬಹುದೆಂಬುದಾಗಿ ಅದರ ಹತ್ತಿರಕ್ಕೆ ಹೋಗಿ ನೋಡಿದಾಗ ಆ ಮರದಲ್ಲಿ ಹಣ್ಣುಗಳು ಇರಲಿಲ್ಲ. ಆಗ ಯೇಸು ಸ್ವಾಮಿ ಅಂಜೂರ ಮರವನ್ನ ಶಪಿಸಿದರು. ಇನ್ನು ಮುಂದೆ ನಿನ್ನಲ್ಲಿ ಯಾರು ಹಣ್ಣುಗಳನ್ನು ತಿನ್ನದಿರಲಿ ಎಂಬುದಾಗಿ ಹೇಳಿ ಮುಂದೆ ಹೋಗಿ ಸಂಜೆ ಅದೇ ದಾರಿಯಲ್ಲಿ ಹಿಂತಿರುಗಿ ಬರುವಾಗ ಶಿಷ್ಯರು ಆಶ್ಚರ್ಯಪಟ್ಟರು. ಏನಂತ ಹೇಳಿದ್ರೆ, ಯೇಸು ಸ್ವಾಮಿ, ನಿನ್ನೆ ಅಂಜೂರ ಮರಕ್ಕೆ ನೀನು ಶಾಪ ಕೊಟ್ಟೆ, ನೋಡಿ ಸಂಜೆ ಒಳಗಾಗಿ ಇದು ಒಣಗಿ ಹೋಗಿದೆ. ಅಲ್ಲಿ ಕೂಡ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನೀವು ನಂಬಿದರೆ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ಎಂಬುದಾಗಿ ಹೇಳಿದ್ರೆ ನಾನು ಮಾಡಿದ ಹಾಗೆ ನೀವು ಮಾಡುವಿರಿ. ಏನು ಇದರ ಅರ್ಥ? ಪ್ರೀತಿಯ ದೇವ ಮಕ್ಕಳೇ, ಪ್ರಾರ್ಥನೆಯಲ್ಲಿ ಹಲವು ವಿಧಗಳಿದೆ. ಬೇಡುವ ಪ್ರಾರ್ಥನೆ ಇದೆ, ಹೊಂದಿಕೊಳ್ಳುವ ಪ್ರಾರ್ಥನೆ ಇದೆ, ನಂಬಿಕೆಯ ಪ್ರಾರ್ಥನೆ ಇದೆ, ಹೋರಾಟದ ಪ್ರಾರ್ಥನೆ ಇದೆ. ಅದರೊಂದಿಗೆ ಇನ್ನೊಂದು ಪ್ರಾರ್ಥನೆ, ಅಪ್ಪಣೆ ಕೊಡುವ ಪ್ರಾರ್ಥನೆ ಅಥವಾ ಅಧಿಕಾರದ ಪ್ರಾರ್ಥನೆ. ಇಲ್ಲಿ ಯೇಸು ಸ್ವಾಮಿ ನಮಗೆ ಕಲಿಸುವುದೇ ಏನಂತ ಹೇಳಿದ್ರೆ, ಯೇಸು ಸ್ವಾಮಿ ಕೊಡಲ್ಪಟ್ಟಿರುವಂಥ ಅಧಿಕಾರವನ್ನ ಉಪಯೋಗಿಸಿ ನಾವು ಪ್ರಾರ್ಥಿಸಬೇಕು. ನೋಡಿ, ದೇವರು ಮೋಶೆಯನ್ನ ಫರೋಹನನ ಬಳಿಗೆ ಕಳಿಸಿದಾಗ ದೇವರು ಅವನಿಗೆ ಅಧಿಕಾರವನ್ನ ಕೊಟ್ಟು ಒಂದು ಕೋಲನ್ನ ಕೊಟ್ಟು ಕಳಿಸಿದರು. ಆ ಕೋಲಿನಿಂದ ಮೋಶೆ ಏನೇನು ಅಪ್ಪಣೆ ಕೊಟ್ಟನೋ ಅದು ಹಾಗೆ ಸಂಭವಿಸಿತು. ಕಾರಣ, ಅದು ಅಧಿಕಾರಕ್ಕೆ ಅದು ಸೂಚನೆಯಾಗಿತ್ತು. ಒಂದು ಕಡೆ ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ಮೋಶೆ ಪ್ರಾರ್ಥಿಸ್ತಾ ಇದ್ದಾನೆ. ಮುಂದೆ ಕೆಂಪು ಸಮುದ್ರವಿದೆ, ಹಿಂದೆ ಫರೋಹನ ಸೈನ್ಯವಿದೆ, ಏನು ಮಾಡಬೇಕೆಂಬುದಾಗಿ ಗೊತ್ತಿಲ್ಲ. ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಮೋಶೆ ನೀನು ನನಗೆ ಮೊರೆ ಇಡುವುದೇನು? ಮೋಶೆಗೆ ದೇವರು ಹೇಳ್ತಾ ಇದ್ದಾರೆ, ನೀನು ನನಗೆ ಮೊರೆ ಇಡುವುದೇನು, ನಿನ್ನ ಕೋಲನ್ನ ಚಾಚು. ಮೋಶೆ ಕೋಲನ್ನ ಚಾಚಿದಾಗ ಸಮುದ್ರ ವಿಭಾಗವಾಯಿತು. ಅವನು ಕೋಲನ್ನ ಚಾಚಿದಾಗ ನೈಲ್ ನದಿ ನೀರು ರಕ್ತವಾಯಿತು, ಕಪ್ಪೆಗಳಿಂದ ದೇಶ ತುಂಬಿ ಹೋಯಿತು. ಕೋಲು ಚಾಚಿದಾಗ ಭೂಮಿಯು ಧೂಳನ್ನು ಹೊಡೆದಾಗ ಹೇನುಗಳು ಉಂಟಾದವು. ಆಕಾಶದ ಕಡೆಗೆ ಚಾಚಿದಾಗ ಆನೆ ಕಲ್ಲಿನ ಮಳೆ ಬಂತು. ಕೆಲವು ಸಾರಿ ಮೋಶೆ ಪ್ರಾರ್ಥನೆ ಮಾಡಿದ, ಕೆಲವು ಸಾರಿ ಮೋಶೆ ಆ ಕೋಲನ್ನ ಚಾಚಿದಾಗಲೇ ಅದ್ಭುತ ನಡೆಯುತ್ತಾ ಇತ್ತು. ಮೋಶೆಗೆ ಕೊಡಲ್ಪಟ್ಟಂತ ಅಧಿಕಾರವನ್ನ ಮೋಶೆ ಉಪಯೋಗಿಸಿದ. ಸ್ವರ್ಗವನ್ನ ಭೂಮಿಯನ್ನ ಉಂಟು ಮಾಡಿದ ದೇವರು ಸಹ ನಮಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ. ಆ ಅಧಿಕಾರ ಏನು? ಸರ್ಪಗಳ ಮೇಲೆ ನೀವು ನಡೆದಾಡುವಿರಿ, ಚೇಳುಗಳ ಬಲವನ್ನು ನೀವು ತುಳಿಯುವಿರಿ, ದೇ ನೀವು ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೆ ವಾಸಿಯಾಗುವುದು. ಒಂದು ಒಳ್ಳೆಯ ಅಧಿಕಾರವನ್ನ, ಅಧಿಕಾರದ ಕಾರ್ಯವನ್ನ ದೇವರು ತನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ. ನೋಡಿ, ಈ ಟ್ರಾಫಿಕ್ ಪೊಲೀಸ್, ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸನ್ನು ನೀವು ನೋಡ್ಬೋದು, ಎಲ್ಲ ಕಡೆ ಇರ್ತಾರೆ ಟ್ರಾಫಿಕ್ ಪೊಲೀಸ್. ಅವರು ಟ್ರಾಫಿಕ್ ಪೊಲೀಸ್ ಏನು ಮಾಡ್ತಾರೆ ಅಂದರೆ, ಕೆಲವರೆಲ್ಲ ತುಂಬ ಸಣ್ಣಗಿರ್ತಾರೆ, ತುಂಬ ಸಣ್ಣಗಿರ್ತಾರೆ. ಅವರು ದೊಡ್ಡ ಲಾರಿ ಬರ್ತಾ ಇರ್ತದೆ, ಕೈ ತೋರಿಸಿದ್ರೆ ಸಾಕು, ದೊಡ್ಡ ಲಾರಿ ನಿಂತ್ಕೋಬೇಕು, ಓಲ್ವಾ ಬಸ್ಸು ನಿಂತ್ಕೋಬೇಕು, ದೊಡ್ಡ ದೊಡ್ಡ ವಾಹನ ನಿಂತ್ಕೋಬೇಕು. ಒಂದು ವೇಳೆ ಯೋಚನೆ ಮಾಡ್ಬೋದು, ಅವನ ಸೈಜಿಗೆ ಆ ವಾಹನ ನಿಂತ್ಕೊಂಡಿಲ್ಲ. ಯಾಕೆ ನಿಂತ್ಕೊಂಡಿದೆ ಹೇಳಿ? ಅವನ ಕೈ ತೋರಿಸಿದ್ರೆ ನಿಂತ್ಕೊಳ್ಳುತ್ತೆ. ಅವನ ಶರೀರದ ಆ ಗಾತ್ರವನ್ನು ನೋಡಿ ವಾಹನಗಳು ನಿಂತ್ಕೊಳ್ತಾ ಇಲ್ಲ. ಅವನ ಡ್ರೆಸ್ ಮೇಲಿರುವಂಥ ಅಧಿಕಾರ, ಅವನ ವೈಟ್ ಆ ವಸ್ತ್ರ ಧಾರಣೆಯನ್ನು ನೋಡಿದ್ರೆ ಅವನಿಗೆ ಅಧಿಕಾರವಿದೆ. ಅವನು ಯಾವ ವಾಹನಕ್ಕೂ ಈಗ ಕೈ ತೋರಿಸಿದ್ರೆ ಅವರು ನಿಂತುಕೊಳ್ಳಬೇಕು, ಕಾರಣ ಅವನಿಗಿರುವ ಅಧಿಕಾರ. ಪ್ರೀತಿಯ ದೇವ ಮಕ್ಕಳೇ, ಅದೇ ವಿಧದ ಒಂದು ಅಧಿಕಾರವನ್ನ ದೇವರು ತನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ. ಆ ಅಧಿಕಾರವನ್ನು ನಾವು ಪಡ್ಕೊಂಡಿದ್ದೇವೆ, ನಾವೇನ್ ಮಾಡ್ತಾ ಇಲ್ಲ, ಉಪಯೋಗಿಸುತ್ತಾ ಇಲ್ಲ, ಉಪಯೋಗಿಸ್ತಾ ಇಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಾ ಇದ್ದಾರೆ, ಅಂಜೂರ ಮರಕ್ಕೆ ನಾನು ಏನು ಮಾಡಿದನೋ ಅದನ್ನು ನೀವು ಮಾಡಬಲ್ಲಿರಿ. ನೀವು ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಂತ ಹೇಳಿದ್ರೆ ಅದು ಹೋಗ್ತದೆ. ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಸಮಸ್ಯೆಗಳು ಬರುವಾಗ ನಾವು ಹೇಳ್ತೇವೆ, ದೇವರೇ ಸಮಸ್ಯೆ ತೆಗೆದಾಕು ತೆಗೆದಾಕು. ದೇವರು ಬಯಸುವಂಥದ್ದು ಯೇಸುವಿನ ನಾಮದಲ್ಲಿ ನಾವು ಹೇಳಬೇಕು, ದೊಡ್ಡ ಸಮಸ್ಯೆಯೇ, ದೊಡ್ಡ ರೋಗವೇ, ದೊಡ್ಡ ಶೋಧನೆಯೇ ಬಿಟ್ಟು ಹೋಗೆಂಬುದಾಗಿ ಅಪ್ಪಣೆ ಕೊಟ್ಟು ಪ್ರಾರ್ಥನೆ ಮಾಡಿದರೆ ಆ ಅಪ್ಪಣೆ ಕೊಡುವ ಪ್ರಾರ್ಥನೆಯಿಂದಲೇ ಆ ಎಲ್ಲ ಕಾರ್ಯಗಳು ಅಲ್ಲಿ ನೀಗಿ ಹೋಗ್ತದೆ. ದೆವ್ವ ಬಾಧಿತರಿಗೆ ಹೋಗಿ ಕೈ ಇಟ್ಟು ಪ್ರಾರ್ಥನೆ ಮಾಡುವಾಗ, ದೇವರೇ ಇವರಿಂದ ದೆವ್ವವನ್ನು ಬಿಡಿಸು, ಆ ರೀತಿ ಪ್ರಾರ್ಥನೆ ಮಾಡುವುದಲ್ಲ. ದೇವರು ಕೊಡಲ್ಪಟ್ಟಿರುವ ಅಧಿಕಾರದಿಂದ ದೆವ್ವ ಬಾಧಿತರ ಮೇಲೆ ಕೈ ಇಟ್ಟು ಹೇಳಬೇಕು, ಯೇಸುವಿನ ನಾಮದಲ್ಲಿ ದೆವ್ವವೇ ಇವನನ್ನು ಬಿಟ್ಟು ಹೋಗು. ಅದೇ ಅಪ್ಪನೆಯ ಪ್ರಾರ್ಥನೆ, ಅದೇ ಅಧಿಕಾರದ ಪ್ರಾರ್ಥನೆ. ರೋಗಿಗಳ ಮೇಲೆ ಕೈ ಇಡುವಾಗ ಯೇಸುವಿನ ನಾಮದಲ್ಲಿ ರೋಗವೇ ತೊಲಗಿ ಹೋಗೆಂಬುದಾಗಿ ಹೇಳುವಂಥದ್ದೇ ಅಪ್ಪನೆಯ ಪ್ರಾರ್ಥನೆ. ದೇವರು ಬಯಸುವಂಥದ್ದು ನಾವು ಅಪ್ಪನೆಯ ಅಥವಾ ಅಧಿಕಾರದ ಪ್ರಾರ್ಥನೆಯನ್ನ ಮಾಡಬೇಕೆಂಬುದಾಗಿ. ಒಂದು ಅರಸಗಳು ಹದಿನೇಳನೇ ಅಧ್ಯಾಯ ಎಂಟರಿಂದ ಹದಿನಾರನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಅಲ್ಲಿ ಎಲಿಯನು ಒಬ್ಬ ತಾಯಿ ಬಳಿಯಲ್ಲಿ ನೀರನ್ನ ಕೇಳಿದ. ನೀರು ಕೊಡ್ತೇನೆಂಬುದಾಗಿ ಅವಳು ಹೇಳಿದಳು. ನಂತರ ಒಂದು ಹೆಜ್ಜೆ ಮುಂದೆ ಇಡುವಾಗ ಹೇಳ್ತಾ ಇದ್ದಾನೆ, ಹಂಗೆ ಒಂದು ರೊಟ್ಟಿ ಮಾಡಿಕೊಂಡು ಬಾ. ಒಂದು ಅಪ್ಪನೆ, ಆ ಅಪ್ಪನೆ ಮಾಡಿದ್ದರಿಂದ ಅಲ್ಲಿ ಒಂದು ಅದ್ಭುತ ನಡೀತಾ. ಅವಳ ಮನೆಯಲ್ಲಿ ಹಿಟ್ಟು ಖಾಲಿ ಆಗಲಿಲ್ಲ, ಎಣ್ಣೆ ಖಾಲಿ ಆಗಲಿಲ್ಲ. ಪ್ರವಾದಿಯಾದ ಎಲಿಯನನ್ನ, ಎಲಿಷನನ್ನ ನೋಡ್ರಿ. ಯೋರ್ದಾನ್ ನದಿಗೆ ಬಂದಾಗ ಎಲಿಯನು ಪ್ರಾರ್ಥಿಸಲಿಲ್ಲ. ಅವನ ಮೇಲೆ ಒಂದು ಕಂಬಳಿ ಇತ್ತು. ಆ ಕಂಬಳಿಯನ್ನು ತಗೊಂಡು ದಾರಿ ಬಿಡು ಎಂಬುದಾಗಿ ಯೋರ್ದಾನ್ ನದಿಯನ್ನು ಹೊಡೆದ. ಯೋರ್ದಾನ್ ನದಿ ವಿಭಾಗವಾಯಿತು. ಎಲಿಯ ಎಲಿಷ ನಡ್ಕೊಂಡೇ ಹೋದ್ರು. ನಡ್ಕೊಂಡು ಹೋದ್ಮೇಲೆ ನಿನಗೇನು ಬೇಕು ಕೇಳ್ಕೊ ಅಂತೇಳಿ ಎಲಿ ಎಲಿಷನಿಗೆ ಹೇಳಿದ. ಎಲಿಷ ಹೇಳಿದ, ನನಗೆ ಎರಡರಷ್ಟು ಆತ್ಮನ ವರ ಬೇಕು. ಎರಡರಷ್ಟು ಆತ್ಮನ ವರ ಸಿಕ್ತ. ಅವನು ಎಲಿ ಹೇಳಿದ, ನೀನು ನಾನು ಹೋಗುವಾಗ ನನ್ನ ನೋಡಬೇಕು, ನನ್ನ ಹೊದಿಕೆ ನಿನ್ನ ಮೇಲೆ ಬಿದ್ದರೆ ಅದು ಸಂಭವಿಸ್ತದೆ. ಹಾಗೆ ಹೊದಿಕೆ ಅವನ ಮೇಲೆ ಬಿತ್ತು. ಈಗ ಆ ಯೋರ್ದಾನ್ ನದಿಯನ್ನು ಹೋಗುವಾಗ ಇಬ್ಬರು ದಾಟಿ ಹೋದ್ರು. ಈಗ ಎಲಿಯನು ಪರಲೋಕಕ್ಕೆ ಆರೋಹಣವಾದ. ಈಗ ಎಲಿಷನು ಬರುವಾಗ ಅದೇ ಯೋರ್ದಾನ್ ನದಿ ನೋಡಿ, ಆ ಕಂಬಳಿಯನ್ನು ತಗೊಂಡು ಒಂದನ್ನ ಒಂದನ್ನು ಒಂದು ಏಟನ್ನ ಒಡೆದ, ಯೋರ್ದ ನದಿಯು ವಿಭಾಗವಾಯಿತು. ಪ್ರೀತಿಯ ದೇವ ಮಕ್ಕಳೇ, ಇಲ್ಲಿ ನಾವೇನು ಕಲಿಯಬಹುದು? ಯೋರ್ದಾನ್ ಅಂದರೆ ಸವಾಲು, ಯೋರ್ದಾನ್ ಅಂದ್ರೆ ತಡೆ. ನಿಮ್ಮ ಜೀವಿತದಲ್ಲಿ ಕೂಡ ಸವಾಲುಗಳು ಬರುವಾಗ, ಸಮಸ್ಯೆಗಳು ಬರುವಾಗ, ಏಲಿಷನ ಹಾಗೆ, ಎಲಿಯನ ಹಾಗೆ ಅವರು ಹೇಗೆ ಆ ಕಂಬಳಿಯನ್ನು ಹೊಡೆದು ದಾರಿ ಬಿಡು ಎಂಬುದಾಗಿ ಹೇಳಿದ್ರು, ಅದೇ ವಿಧದಲ್ಲಿ ನಮ್ಮ ಸಮಸ್ಯೆಗಳಿಗೆ ನಾವು ಮಾತನಾಡಬೇಕು. ನಮ್ಮ ಸಮಸ್ಯೆಯನ್ನು ತೆಗೆದುಕೊಂಡು ತಿರುಗಿ ನಾವು ಕೂತುಕೊಳ್ಳುವಂಥದ್ದಲ್ಲ, ಹೇಳಬೇಕು, ಸಮಸ್ಯೆಯೇ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗ, ಯೇಸುವಿನ ನಾಮದಲ್ಲಿ ದೆವ್ವವೇ ಬಿಟ್ಟು ಹೋಗ, ತಡೆಗಳೇ ನೀಗಿ ಹೋಗಿ ಎಂಬುದಾಗಿ ನೀವು ಅಪ್ಪಣೆ ಕೊಟ್ಟು ಮಾ ಪ್ರಾರ್ಥನೆ ಮಾಡಿ ನೋಡ್ರಿ, ಅದು ಹಾಗೆ ಸಂಭವಿಸ್ತದೆ. ಯೇಸು ಸ್ವಾಮಿ ಇಹಲೋಕದಲ್ಲಿ ಇರುವಾಗ ಅವರು ಅಧಿಕಾರದ ಪ್ರಾರ್ಥನೆಯನ್ನ, ಅಪ್ಪಣೆಯ ಪ್ರಾರ್ಥನೆಯನ್ನ ಅಧಿಕವಾಗಿ ಮಾಡಿದ್ದಾರೆ. ಕುಷ್ಠರೋಗಿಯನ್ನ ನೋಡಿ ತಂದೆಯೇ ಇವನಿಗೆ ಬಿಡುಗಡೆ ಕೊಡೆಂಬುದಾಗಿ ತಂದೆ ಬಳಿ ಪ್ರಾರ್ಥನೆ ಮಾಡಲಿಲ್ಲ. ಯೇಸು ಸ್ವಾಮಿ ಹೇಳಿದ್ರು, ಶುದ್ಧವಾಗಿರ್ರಿ, ಶುದ್ಧವಾದ್ರು. ಕುರುಡರಿಗೆ ಕಣ್ಗಳ ಮೇಲೆ ಕೈ ಇಟ್ಟು ತಂದೆಯಾದ ದೇವರೇ ಇವರಿಗೆ ಕಣ್ಣನ್ನು ಕೊಡ್ರಿ ಎಂಬುದಾಗಿ ಪ್ರೇಯರ್ ಮಾಡಲಿಲ್ಲ. ಕ ಕುರುಡರ ಮೇಲೆ ಕಣ್ಗಳಿಟ್ಟು ತೆರೆಯಲ್ಪಡಲಿ ಎಂಬುದಾಗಿ ಹೇಳಿದ್ರು, ತೆರೆಯಲ್ಪಟ್ಟರು. ಪಾರ್ಶ್ವ ರೋಗಿಯನ್ನು ನೋಡಿ ಎದ್ದು ನಿನ್ನ ಹಾಸಿಗೆಯನ್ನ ಹೊತ್ತುಕೊಂಡು ನಡೆ, ಒಂದು ಅಪ್ಪಣೆ ಕೊಟ್ಟರು, ಅದು ಹಾಗೆ ಸಂಭವಿಸ್ತು. ಲಾಜರನ ಮುಂದೆ ನಿಂತು ಲಾಜರನೇ ಹೊರಗಡೆ ಬಾ ಅಂದಾಗ ಅವನು ಹೊರಗಡೆ ಬಂದ. ಸಮುದ್ರವು ಅಬ್ಬರಿಸುವಾಗ ಯೇಸು ಕ್ರಿಸ್ತನು ಹೇಳಿದನು, ಸುಮ್ಮನಿರು, ಅದು ಸುಮ್ಮನಾಯಿತು. ಇನ್ನು ಒಂದು ಒಳ್ಳೆಯ ಉದಾಹರಣೆಯನ್ನು ನಿಮಗೆ ಹೇಳ್ತಾನೆ. ಯೇಸು ಸ್ವಾಮಿ ಪರಲೋಕಕ್ಕೆ ಆರೋಹಣವಾದರು. Jerusalem ಲ್ಲಿ ನೀವು ಕಾದು ಕುಳಿತಿರಿ ಎಂಬುದಾಗಿ ಹೇಳಿದರು. ಕಾದು ಕುಳಿತುಕೊಂಡ್ರು. ಪಂಚಶತಮ ದಿನದಲ್ಲಿ ಪವಿತ್ರಾತ್ಮನ ಇಳಿದು ಬಂದರು. ಅದ್ಭುತಗಳ ಮೇಲೆ ಅದ್ಭುತಗಳು, ಅತಿಶಯಗಳ ಮೇಲೆ ಅತಿಶಯಗಳು. ಒಂದು ದಿನ ಪ್ರಾರ್ಥನಾ ಸಮಯಕ್ಕೆ ಸರಿಯಾಗಿ ಆಲಯಕ್ಕೆ ಹೋಗಿ ಪ್ರಾರ್ಥಿಸ್ತಾ ಇದ್ದರು ಶಿಷ್ಯರುಗಳು. ಪೇತ್ರ ಯೋಹಾನರು ಪ್ರಾರ್ಥನೆಯ ಸಮಯಕ್ಕೆ ದೇವಾಲಯಕ್ಕೆ ಹೋಗುವಾಗ ಸುಂದರ ದ್ವಾರ ಎಂಬಂತ ಒಂದು ಸ್ಥಳದಲ್ಲಿ ಒಬ್ಬ ಭಿಕ್ಷುಕ ಭಿಕ್ಷೆ ಬೇಡುತ್ತಿದ್ದ. ಅವನು ಅವರನ್ನು ನೋಡಿ ಏನಾದರೂ ಸಿಗ್ತದೆ ಎಂಬುದಾಗಿ ಭಿಕ್ಷೆ ಕೊಡ್ರಿ ಅಂತ ಕೇಳ್ದ. ಪೇತ್ರ ಅವನನ್ನು ನೋಡಿ ಹೇಳ್ದ, ನನ್ನಲ್ಲಿ ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ. ಸ್ವಲ್ಪ ಯೋಚನೆ ಮಾಡ್ರಿ ಆ ಸನ್ನಿವೇಶ. ಪೇತ್ರ ಯೋಹಾನರು ಆ ದೇವಾಲಯಕ್ಕೆ ಹೋಗ್ತಾ ಇದ್ದಾರೆ, ಒಬ್ಬ ವ್ಯಕ್ತಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಆ ಭಿಕ್ಷುಕ ಕುಂಟನಾಗಿದ್ದಾನೆ. ಈಗ ಪೇತ್ರ ಯೋಹಾನನಿಗೆ ಹೇಳಿಲ್ಲ, ನಾವಿಬ್ರು ಸೇರಿ ಪ್ರೇಯರ್ ಮಾಡೋಣ, ಇವನಿಗೆ ಸರಿ ಆಗ್ತದೆ, ಯೇಸು ಸ್ವಾಮಿ ನಿನಗೆ ಸ್ವಸ್ಥ ಕೊಡ್ತಾರಪ್ಪ, ಬಾ ನಿನಗಾಗಿ ಪ್ರೇಯರ್ ಮಾಡ್ತೇವೆ. ಬೈಬಲ್ ಹೇಳ್ತದೆ, ಪೇತ್ರ ಆ ವ್ಯಕ್ತಿಯನ್ನ ದೃಷ್ಟಿಸಿ ನೋಡಿದ್ರು. ನೋಡಿ ಹೇಳಿದ್ರು, ನನ್ನಲ್ಲಿ ಬೆಳ್ಳಿ ಬಂಗಾರವಿಲ್ಲ, ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡು. ಇದೇ ಅಪ್ಪನೆಯ ಪ್ರಾರ್ಥನೆ. ಆ ವ್ಯಕ್ತಿಯನ್ನು ನೋಡಿ ಪೇತ್ರ ಹೇಳ್ತಾ ಇದ್ದಾನೆ, ಬೆಳ್ಳಿ ಬಂಗಾರ ನನ್ನಲ್ಲಿ ಇಲ್ಲ, ಯೇಸುವಿನ ಹೆಸರಿನಲ್ಲಿ ಎದ್ದು ನಡೆದಾಡೆಂಬುದಾಗಿ ಹೇಳುವಾಗ ಬೈಬಲ್ ಹೇಳ್ತದೆ, ಆ ವ್ಯಕ್ತಿ ಎದ್ದು ನಡೆದಾಡಿದ. ಅಲ್ಲಿ ಬೇಡುವ ಪ್ರಾರ್ಥನೆಯನ್ನ ಪೇತ್ರನು ಮಾಡಲಿಲ್ಲ. ಅಧಿಕಾರದ ಪ್ರಾರ್ಥನೆ ಅಥವಾ ಅಪ್ಪನೆಯ ಪ್ರಾರ್ಥನೆಯನ್ನ ಪೇತ್ರ ಮಾಡಿದ. ಇನ್ಸ್ಟೆಂಟ್ ಆಗಿ ಕುಂಟ ಜಿಗಿದು ನಡೆದಾಡುವುದಕ್ಕೆ ಪ್ರಾರಂಭಿಸಿದ. ಇದೇ ಅಪ್ಪನೆಯ ಪ್ರಾರ್ಥನೆ, ಅಧಿಕಾರದ ಪ್ರಾರ್ಥನೆ. ಪೇತ್ರ ದೋರ್ಕಳು ಸತ್ತು ಹೋಗಿದ್ದಳು, ಅವಳಿಗೆ ಹೋಗಿ ಅಲ್ಲಿ ಹೇಳುವಾಗ ಏಳು ಎಂಬುದಾಗಿ ಕೈ ಹಿಡಿದಾಗ ಸತ್ತವಳು ಕೂಡ ಎದ್ದು ಬಂದಳು. ಅನೇಕ ಅಪೊಸ್ತಲರು ಅಪ್ಪನೆಯ ಪ್ರಾರ್ಥನೆಯನ್ನ ಮಾಡಿದ್ದಾರೆ, ಅಧಿಕಾರದ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಒಂದು ಸಾರಿ ಪೌಲ ಸೇವೆಗೆ ಹೋಗುವಾಗ ಒಬ್ಬ ಮಂತ್ರವಾದಿ ಎಲುಮ ಅವನು ಬಹಳ ಸೇವೆಗೆ ತೊಂದರೆ ಕೊಡುತ್ತಾ ಇದ್ದ. ಪೌಲನ ಏನು ಮಾಡಿದ್ನ ಗೊತ್ತಾ? ಯೇಸುವಿನ ನಾಮದಲ್ಲಿ ನೀನು ಕುರುಡನಾಗಿರು ಎಂಬುದಾಗಿ ಹೇಳಿದಾಗ ಆ ಮಂತ್ರವಾದಿ ಅನೇಕ ದಿನಗಳ ಕಾಲ ಕುರುಡನಾಗಿದ್ದಂತೆ. ಪೌಲನ ಹೋಗಿ, ಯೇಸು ಸ್ವಾಮಿ ಇವನು ತೊಂದರೆ ಕೊಡ್ತಾ ಇದ್ದಾನೆ, ಇವ್ನು ನೋಡ್ಕೊಳ್ರಿ ಅಂತ ಹೇಳಿಲ್ಲ, ಅಪ್ಪನೇ ಕೊಟ್ಟ. ನೀನು ಕುರುಡನಾಗಿರುವೆ ಅಂತೇಳಿ ಒಂದೇ ಒಂದು ಮಾತು ಹೇಳ್ದ, ಹಂಗೆ ಕುರುಡನಾಗ್ಬಿಟ್ಟ ಅವನು. ಇದೇ ಅಪ್ಪನೆಯ ಪ್ರಾರ್ಥನೆ. ಲುಸ್ತ್ರಾ ಪಟ್ಟಣದಲ್ಲಿ ಪೌಲ ಪ್ರಸಂಗ ಮಾಡುತ್ತಾ ಇದ್ದ ಒಬ್ಬ ಹುಟ್ಟು ಕುಂಟನು, ಅವನು ಬಹಳ ಶ್ರದ್ಧೆಯಿಂದ ಪೌಲನ ಸಂದೇಶ ಕೇಳ್ತಾ ಇದ್ದ. ಪೌಲ ಅವನನ್ನು ನೋಡಿ ಕೈ ಹಿಡಿದು ಹೇಳ್ದ, ನೆಟ್ಟಗೆ ನಿಂತುಕೋ. ಕುರುಡ, ಅವನಿಗೆ ನಿಂತ್ಕೊಳ್ಳಿಕ್ ಆಗಲ್ಲ, ಹುಟ್ಟು ಕುಂಟ. ಬೈಬಲ್ ಹೇಳ್ತದೆ, ಆ ಲುಸ್ತ್ರಾ ಪಟ್ಟಣದಲ್ಲಿ ಆ ಕುಂಟ ಹಾಗೆ ಎದ್ದು ನಿಂತುಕೊಂಡ. ಇದೇ ಅಧಿಕಾರದ ಪ್ರಾರ್ಥನೆ. ಫಿಲಿಪ್ಪ ಪಟ್ಟಣದಲ್ಲಿ ಗಾರುಡಿ ಗಾತಿಯಲ್ಲಿದ್ದ ದೆವ್ವಕ್ಕೆ ಬಿಟ್ಟು ಹೋಗೆಂಬುದಾಗಿ ಪೌಲನು ಅಪ್ಪಣೆ ಕೊಟ್ಟಾಗ ಅದು ಹಾಗೆ ಸಂಭವಿಸಿತು. ಇದೇ ಅಪ್ಪನೆಯ ಪ್ರಾರ್ಥನೆ, ಅಧಿಕಾರದ ಪ್ರಾರ್ಥನೆ. ಪ್ರೀತಿಯುಳ್ಳ ದೇವ ಮಕ್ಕಳೇ, ನಾವು ಅಧಿಕಾರದ ಪ್ರಾರ್ಥನೆಯನ್ನ ಮಾಡಬೇಕು. ದುಷ್ಟ ಶಕ್ತಿಗಳನ್ನು ನೋಡಿ ತೊಲಗಿ ಹೋಗಿ ಎಂಬುದಾಗಿ ಹೇಳಬೇಕು. ರೋಗ ಶಕ್ತಿಗಳನ್ನು ನೋಡಿ ತೊಲಗಿ ಹೋಗಿ ಎಂಬುದಾಗಿ ಹೇಳಬೇಕು. ಹಾಗೆ ಹೇಳುವಾಗ, ನೀವು ಅಪ್ಪಣೆ ಕೊಡುವಾಗ, ಮಾತನಾಡುವಾಗ ಅದು ಹಾಗೆ ಸಂಭವಿಸುವಂಥದ್ದಾಗಿದೆ. ದೊಡ್ಡ ಬೆಟ್ಟವೇ ನೀನು ಯಾರು? ಜೆರುಬ್ಬಾಬೆಲನ ಮುಂದೆ ನೀನು ಸಮ ಸಮವಾಗುವಿ. ಅಪ್ಪಣೆ ಕೊಡ್ರಿ, ಹೇಳಿ, ನಮ್ಮ ನಿಮ್ಮ ಮುಂದೆ ಇರುವ ಬೆಟ್ಟನಕ್ಕೆ ಅಪ್ಪಣೆ ಕೊಡ್ರಿ. ಏ ದೊಡ್ಡ ಬೆಟ್ಟ, ಯೇಸುವಿನ ನಾಮದಲ್ಲಿ ನನ್ನ ಮುಂದೆ ಸಮಭೂಮಿಯಾಗ್ತೀಯ. ದೊಡ್ಡ ತಡೆ, ದೊಡ್ಡ ಸಮಸ್ಯೆ, ನೀನ್ ನೀಗಿ ಹೋಗು ಯೇಸುವಿನ ನಾಮದಲ್ಲಿ ಎಂಬುದಾಗಿ ಹೇಳುವಾಗ ಹಾಗೆ ಸಂಭವಿಸ್ತದೆ. ಇದೇ ಅಧಿಕಾರದ ಪ್ರಾರ್ಥನೆ.
ಹಾಗಾದರೆ ಏನು ಅಪ್ಪಣೆ ಕೊಡಬೇಕು? ಅಧಿಕಾರದಿಂದ ಹೇಗೆ ಪ್ರಾರ್ಥಿಸಬೇಕು? ಮೊದಲನೇದಾಗಿ, ನೀವು ವಾಸಿಸುವ ಪ್ರದೇಶದಲ್ಲಿ ದುಷ್ಟ ಶಕ್ತಿಗಳು ಟೆಂಟ್ ಹಾಕೊಂಡು ಕೂತಿರ್ತದೆ. ನೀವು ಯಾವ್ಯಾವ ಸ್ಥಳದಲ್ಲಿ ಇದ್ದೀರೋ ಒಂದೊಂದು ಏರಿಯಾದಲ್ಲಿ, ಒಂದೊಂದು ಪ್ರದೇಶದಲ್ಲಿ ದುಷ್ಟ ಶಕ್ತಿಗಳು, ದುರಾತ್ಮಗಳ ಕ್ರಿಯೆಗಳು ಇರ್ತದೆ. ನೀವೇನು ಮಾಡಬೇಕು? ಪ್ರೇಯರ್ ಮಾಡಬೇಕು. ಯೇಸುವಿನ ನಾಮದಲ್ಲಿ ಪ್ರದೇಶದ ವ್ಯಾಪ್ತಿಯ ಎಲ್ಲ ದುರಾತ್ಮಗಳು ಈ ಟೆರಿಟರಿ ಬಿಟ್ಟು, ಈ ಪ್ರಾಂತ್ಯವನ್ನು ಬಿಟ್ಟು ಹೋಗು ಎಂಬುದಾಗಿ ನೀವು ಅಪ್ಪಣೆ ಕೊಡುವಾಗ ನಿಮ್ಮ ಪ್ರಾಂತ್ಯವನ್ನು ಬಿಟ್ಟು, ನಿಮ್ಮ ಸ್ಥಳವನ್ನು ಬಿಟ್ಟು ಗಂಟು ಮೂಟೆ ಕಟ್ಟಿಕೊಂಡು ದುರಾತ್ಮಗಳು ಓಡುತ್ತದೆ. ನೀವು ಪ್ರಾರ್ಥಿಸಬೇಕು, ನೀವು ಅಪ್ಪಣೆ ಕೊಡಬೇಕು. ಕೆಲವು ಸ್ಥಳಗಳಲ್ಲಿ ಸುವಾರ್ತೆಗೆ ವಿರೋಧಗಳು ಜಾಸ್ತಿ ಇರ್ತದೆ. ಹೇಳಬೇಕು, ಸುವಾರ್ತೆಯನ್ನ ವಿರೋಧವನ್ನ ಮಾಡುವ ದುಷ್ಟ ಶಕ್ತಿಯೇ ಈ ಪ್ರಾಂತ್ಯವನ್ನ ಬಿಟ್ಟು ಹೋಗು, ಬಿಟ್ಟು ಹೋಗುತ್ತೆ. ಕೆಲವು ಕಡೆ ಜನರ ಕಣ್ಗಳು ಕುರುಡಾಗಿರ್ತದೆ. ಎಷ್ಟೇ ಸುವಾರ್ತೆಯನ್ನು ಸಾರಿರಿ, ಮಂದ ಬುದ್ಧಿ, ಸುವಾರ್ತೆ ಅವರ ತಲೆಯೊಳಗೆ ಹೋಗೋದಿಲ್ಲ. ನೀವು ಹೇಳಬೇಕು, ಜನರನ್ನ ಕಟ್ಟಿ ಹಾಕಿರುವಂತ ಮಂದ ಬುದ್ಧಿ, ಕುರುಡುತನದ ಆತ್ಮ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಿ ಸ್ವಸ್ಥತೆ ಉಂಟಾಗಲಿ ಎಂಬುದಾಗಿ ಹೇಳುವಾಗ ಯೇಸುವಿನ ನಾಮದಲ್ಲಿ ಅವರ ಕಣ್ಗಳು ತೆರೆಯಲ್ಪಡುತ್ತದೆ. ನಿದ್ರೆಯ ಆತ್ಮ ಕೆಲವರನ್ನ ಆಳ್ವಿಕೆ ಮಾಡುತ್ತೆ, ಸೋಮಾರಿತನದ ಆತ್ಮ ಕೆಲವರನ್ನ ಆಳ್ವಿಕೆ ಮಾಡುತ್ತೆ, ರೋಗದ ಆತ್ಮ ಕೆಲವರನ್ನ ಆಳ್ವಿಕೆ ಮಾಡುತ್ತೆ. ಪ್ರಾರ್ಥನೆ ಮಾಡ್ರಿ, ಯೇಸುವಿನ ನಾಮದಲ್ಲಿ ನಿದ್ರೆಯ ಆತ್ಮವೇ, ಸೋಮಾರಿತನದ ಆತ್ಮವೇ ನೀಗಿ ಹೋಗೆಂಬುದಾಗಿ ಪ್ರಾರ್ಥನೆ ಮಾಡ್ರಿ, ಅಪ್ಪಣೆ ಕೊಡ್ರಿ, ಅದು ಹಾಗೆ ಸಂಭವಿಸ್ತದೆ. ನಾವು ಇನ್ನು ಬಾಲ ಕೂಸುಗಳಾಗಿರಬಾರದು. ಆತ್ಮೀಕ ಜೀವಿತದಲ್ಲಿ ಬೆಳೆಯುವಂಥ ವ್ಯಕ್ತಿಗಳು ಮಾತ್ರ ಅಪ್ಪಣೆಯ ಅಧಿಕಾರದ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಸಾಧ್ಯ. ಈ ಅಪ್ಪಣೆ ಅಧಿಕಾರದ ಪ್ರಾರ್ಥನೆಯನ್ನ ಮಾಡಬೇಕಾದರೆ ಎಲ್ಲರೂ ಮಾಡಲಿಕ್ಕೆ ಆಗೋದಿಲ್ಲ. ಮೊದಲನೇದಾಗಿ ಅವರು ದೇವರ ಮಕ್ಕಳಾಗಿರಬೇಕು. ನೀನು ಅಧಿಕಾರದ ಪ್ರಾರ್ಥನೆಯನ್ನ ಮಾಡಬೇಕಾದರೆ ನೀನು ದೇವರ ಮಗುವಾಗಿರಬೇಕು. ಅಪೊಸ್ತಲ ಕೃತ್ಯದಲ್ಲಿ ಹತ್ತೊಂಬತ್ತನೇ ಅಧ್ಯಾಯ ಹದಿನೈದರಿಂದ ಹದಿನೇಳನೇ ವಾಕ್ಯದಲ್ಲಿ ಒಂದು ಸಂಭವವನ್ನು ನೋಡ್ತೇವೆ. ಸ್ಕೇವನ ಎಂಬಂತ ಒಬ್ಬ ವ್ಯಕ್ತಿ ಇದ್ದ. ಅವನ ಮಕ್ಕಳು ದೆವ್ವವನ್ನ ಓಡಿಸಲು ಹೋದಾಗ ದೆವ್ವ ಇವರನ್ನ ಓಡಿಸಿಬಿಟ್ಟಿತ್ತು. ಸ್ಕೇವನನ ಮಕ್ಕಳು ರಕ್ಷಣೆ ಹೊಂದಿರಲಿಲ್ಲ. ಆದ್ರೆ ಅವ್ರು ನೋಡಿದ್ದಾರೆ, ಯೇಸು ಅಂತ ಹೇಳಿದಾಗ ದೆವ್ವ ಗಡಗಡ ನಡಗುತ್ತೆ, ಯೇಸು ಅಂದಾಗ ದೆವ್ವ ಬಿಟ್ಟೋಗ್ತೆ, ಯೇಸು ನಮ್ದ್ರೆ ದೆವ್ವ ಬಿಟ್ಟೋಗಂದ್ರೆ ಓಡೋಗುತ್ತೆ. ಇದೆಲ್ಲ ನೋಡಿದ್ರು, ನಾವು ಈ ಮ್ಯಾ ಈ ಕಾರ್ಯವನ್ನು ನಾವು ಮಾಡಬಹುದು ಎಂಬುದಾಗಿ ಎಲ್ಲೋ ಒಂದು ಕಡೆ ದೆವ್ವ ಹಿಡ್ಕೊಂಡಂತ ವ್ಯಕ್ತಿಯ ಮೇಲೆ ಕೈ ಇಟ್ಟು ಯೇಸು ನಾಮದಲ್ಲಿ ಹೋಗು ಹೋಗು ಅಂತ ಹೇಳಿದ್ರು. ಆ ದೆವ್ವ ಹೇಳ್ತು, ನನಗೆ ಪೌಲನೂ ಗೊತ್ತು, ನನಗೆ ದೇವರು ಗೊತ್ತು, ನೀವ್ಯಾರು ನನಗೆ ಗೊತ್ತಿಲ್ಲ ಅಂತೇಳಿ ಅವರನ್ನ ಭಯಂಕರ ತಾಪತ್ರಪಡಿಸಿ ಬಟ್ಟೆ ಇಲ್ಲದವರಾಗಿ ಅವನ ಮಕ್ಕಳು ಓಡೋದ್ರಂತೆ. ಅವ್ರು ದೇವರ ಮಕ್ಕಳಾಗಿರ್ಲಿಲ್ಲ. ನೀನು ಅಧಿಕಾರದ ಅಪ್ಪಣೆಯ ಪ್ರಾರ್ಥನೆ ಕೊಡಬೇಕಾದರೆ ನೀನು ಯೇಸುವಿನ ಮಗುವಾಗಿರಬೇಕು, ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿರಬೇಕು, ನಿನ್ನ ಹೃದಯದಲ್ಲಿ ಯೇಸು ಇರಬೇಕು. ಎರಡನೇದಾಗಿ, ಯಾರು ಈ ಅಧಿಕಾರದ ಪ್ರಾರ್ಥನೆ ಮಾಡಬಹುದು? ಪವಿತ್ರಾತ್ಮನ ಅಭಿಷೇಕ ಹೊಂದಿದವರು. ಸಾಧಾರಣವಾದ ವಿಶ್ವಾಸಿಗಳನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಭಿಷೇಕ, ಅದಕ್ಕೆ ಜನರು ಹೇಳ್ತಾರೆ ಅಭಿಷೇಕ ಹೊಂದ್ಕೊಳ್ರಿ ಹೊಂದ್ಕೊಳ್ರಿ. ಅಭಿಷೇಕ ಯಾಕೆ ಬೇಕೋ? ಅಭಿಷೇಕ ಇದ್ರೆ ನಿನ್ನ ಅಧಿಕಾರದ ಪ್ರಾರ್ಥನೆ ಮಾಡಲಿಕ್ಕೆ ಆಗುತ್ತೆ, ಅಪ್ಪನೆಯ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ. ಪವಿತ್ರಾತ್ಮನ ಬಲದೊಂದಿಗೆ ಆಜ್ಞಾಪಿಸಬೇಕು. ದೇವ ಭಕ್ತರೆಲ್ಲರೂ ಆತ್ಮನ ಬಲದಿಂದ, ಅವರ ಬುದ್ಧಿಯಿಂದ ಆಜ್ಞಾಪಿಸಲಿಲ್ಲ, ಪವಿತ್ರಾತ್ಮನ ಬಲದಿಂದ ಆಜ್ಞಾಪಿಸಿದರು. ಮೂರನೇದಾಗಿ ನಂಬಿಕೆಯೊಂದಿಗೆ ಆಜ್ಞಾಪಿಸಬೇಕು. ನಂಬಿಕೆಯೊಂದಿಗೆ ನಾನೀಗ ಮಾತನಾಡ್ತಾನೆ, ಅದು ಸಂಭವಿಸ್ತದೆ. ನಂಬಿಕೆಯಿಂದ ಮಾತನಾಡಬೇಕು, ನಂಬಿಕೆಯೊಂದಿಗೆ ಆಜ್ಞಾಪಿಸಬೇಕು. ರೀಸೆಂಟಾಗಿ ರಾಜಸ್ಥಾನದಲ್ಲಿ ಒಂದು ಘಟನೆ ನಡೆದಿದೆ. ಏನು ಗೊತ್ತಾ? ರಾಜಸ್ಥಾನದಲ್ಲಿ ಬುಡಕಟ್ಟು ಜನರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಸುವಾರ್ತೆಯನ್ನು ಕೇಳಿ ನಂಬಿಕೆಗೆ ಬಂದ. ನಂಬಿಕೆಗೆ ಬಂದ ಮೇಲೆ ಒಂದು ಒಳ್ಳೆಯ ಅಸಾಧಾರಣವಾದ ವಿಶ್ವಾಸ ಅವರೊಳಗೆ ಯಾವಾಗಲೂ ಕಾಡುತ್ತಾ ಇತ್ತು. ಒಂದು ದಿನ ಸತ್ಯವೇದವನ್ನು ಓದುತ್ತಾ ಇದ್ದಾರೆ. ಯೋಹಾನ್ ಬರೆದ ಸುವಾರ್ತೆ ಹತ್ತು ಹನ್ನೊಂದನೇ ಅಧ್ಯಾಯ, ಲಾಜರ ಸಂಗತಿ, ಸತ್ತು ಹೋದ ಲಾಜರ, ಆ ಅಧ್ಯಾಯವನ್ನು ಓದುತ್ತಾ ಇದ್ದಾನೆ. ಓದುತ್ತಿರುವ ಹಾಗೆ ಯೇಸು ಸ್ವಾಮಿ ಹೋಗಿ ಲಾಜರನೇ ಹೊರಗಡೆ ಬಾ ಅಂತ ಕರೆದಾಗ ಲಾಜರ ಹೊರಗಡೆ ಬಂದ. ಅದು ನೋಡಿ ಅವನು ಬಹಳ ಪುಳಕಿತನಾದ. ಸ್ವಾಮಿ, ನಿನ್ನ ಮಾತಿನಲ್ಲಿ ಎಷ್ಟು ಶಕ್ತಿ ಇದೆ, ನಾನು ಕೂಡ ನಿನ್ನ ಮಗ, ಇಂಥ ಕಾರ್ಯಗಳನ್ನು ಮಾಡಬಹುದಾ ಎಂಬುದಾಗಿ ಅದನ್ನು ಧ್ಯಾನಿಸಿ ಯೋಚನೆ ಮಾಡಲಿಕ್ಕೆ ಪ್ರಾರಂಭಿಸಿದ. ಅವನೊಳಗೊಂದು ವಿಶ್ವಾಸ, ಇದು ನಡೀತದೆ, ನಾನು ಕೂಡ ಯೇಸು ಸ್ವಾಮಿ ಹಾಗೆ ಪ್ರಾರ್ಥಿಸಿದರೆ ಸತ್ತವರು ಎದ್ದು ಬರ್ತಾರೆ. ತಕ್ಷಣ ಆ ಬುಡಕಟ್ಟು ಜನರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಸತ್ತು ಹೋಗಿದ್ದ. ಅವನನ್ನು ಹೊತ್ಕೊಂಡು ಸಮಾಧಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವನು ತಕ್ಷಣ ಹೊರಗಡೆ ಹೋಗಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿಬಿಟ್ಟು ಆ ವ್ಯಕ್ತಿ ಹೆಸರಿಡಿದು ಎದ್ದು ಬಾ ಅಂತ ಹೇಳಿದ. ಇಷ್ಟೇ, ಬೇರೆ ಏನು ಪ್ರೇಯರ್ಗೆ ಏನು ಮಾಡಲಿಲ್ಲ. ಸತ್ತು ಹೋದ ವ್ಯಕ್ತಿ ಎದ್ದು ನಡೆದುಕೊಂಡು ಹೋಗ್ಲಿಕ್ಕೆ ಸ್ಟಾರ್ಟ್ ಆದ. ಜನರು ಅದನ್ನು ನೋಡಿ ಆಶ್ಚರ್ಯಪಟ್ಟು ಆ ಬುಡಕಟ್ಟು ಜನ, ಆ ಪೂರ್ಣ ಇಡೀ ಹಳ್ಳಿಯೇ, ಆ ಪ್ರದೇಶವೇ ಇವತ್ತು ಯೇಸುವಿಗೆ ಸ್ವಂತವಾಗಿ ಆ ಪ್ರದೇಶದಲ್ಲಿ ಒಂದು ದೊಡ್ಡ ಸಭೆ ಇದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ.
ಪ್ರೀತಿಯ ದೇವ ಮಕ್ಕಳೇ, ಅಪ್ಪನೆಯ ಪ್ರಾರ್ಥನೆ ಮಾಡ್ರಿ, ಅಪ್ಪನೆಯ ಪ್ರಾರ್ಥನೆಯನ್ನ ಹೇಳ್ರಿ, ಅಧಿಕಾರದ ಪ್ರಾರ್ಥನೆಯನ್ನ ಮಾಡ್ರಿ. ಯೇಸು ಸ್ವಾಮಿ ಹೇಳಿದ್ರೆ ಅಂಜೂರ ಮರ ಒಣಗೋಗ್ಲಿ, ಒಣಗೋಯ್ತು. ಯೇಸು ಸ್ವಾಮಿ ನಮ್ಮನ್ನು ನೋಡಿ ಹೇಳ್ತಾ ಇದ್ರೆ, ನೀನು ಅಪ್ಪಣೆ ಕೊಡೋದಾದ್ರೆ ಬೆಟ್ಟವನ್ನು ನೋಡಿ ಸಮುದ್ರದಲ್ಲಿ ಬೀಳು ಎಂಬುದಾಗಿ ಅಪ್ಪಣೆ ಕೊಡೋದಾದ್ರೆ, ಈ ದಿನಗಳಲ್ಲಿ ಅದೇ ಅಧಿಕಾರವನ್ನ, ಅಪ್ಪಣೆಯನ್ನ ದೇವರು ನಮ್ಮಿಂದ ಎದುರು ನೋಡುತ್ತಾ ಇದ್ದಾರೆ. ಹಾಗಿರೋದಾದ್ರೆ ಇನ್ನು ಮುಂದೆ ಸರಳವಾಗಿ ಪ್ರಾರ್ಥನೆ ಮಾಡಿದ್ದು ಸಾಕು. ಇನ್ನು ಮುಂದೆ ಸಾಧಾರಣ ವಿಶ್ವಾಸಿ ಪ್ರಾರ್ಥನೆ ಮಾಡಿದ ಹಾಗೆ ಮಾಡಿದ್ದು ಸಾಕು. ಇನ್ನು ಮುಂದೆ ನಾವುಗಳು ಅಧಿಕಾರದೊಂದಿಗೆ ಪ್ರಾರ್ಥನೆ ಮಾಡೋಣ, ಅಪ್ಪಣೆಯೊಂದಿಗೆ ಪ್ರಾರ್ಥನೆ ಮಾಡೋಣ, ಬಲಯುತವಾಗಿ ಪ್ರಾರ್ಥನೆ ಮಾಡೋಣ. ಹಾಗಿರೋದಾದರೆ ನಮ್ಮನ್ನು ಒಪ್ಪಿಸಿಕೊಡೋಣ. ಸ್ವಾಮಿ, ಇನ್ನು ಮುಂದೆ ಈ ಅಧಿಕಾರಯುತವಾಗಿ ಪ್ರಾರ್ಥನೆ ಮಾಡುವುದನ್ನು ನನಗೆ ಕಲಿಸಿಕೊಡ್ರಿ. ನಾನು ಅಧಿಕಾರಯುತವಾಗಿ ಪ್ರಾರ್ಥಿಸಬೇಕೆಂಬುದಾಗಿ ದೇವರ ಕೈಗಳಲ್ಲಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ರಿ. ನಿಮಗೋಸ್ಕರವಾಗಿ ನಾನು ಪ್ರಾರ್ಥಿಸ್ತೇನೆ. ಕಣ್ಗಳ ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆಯ ದೇವರು, ಒಳ್ಳೆಯದನ್ನೇ ಮಾಡುವ ದೇವರು ಸ್ವಾಮಿ. ಉಂಟಾಗಲೆಂಬುದಾಗಿ ನೀ ನುಡಿದ ಮಾತ್ರಕ್ಕೆ ಸಮಸ್ತವೂ ಉಂಟಾಯಿತು ಸ್ವಾಮಿ. ಅಪ್ಪ, ದೇವ ಭಕ್ತರು ಏನು ಅಪ್ಪಣೆ ಕೊಟ್ಟರೋ ಅದು ಹಾಗೆ ಸಂಭವಿಸ್ತು. ಇವತ್ತು ನಾವು ವಾಕ್ಯವನ್ನು ಧ್ಯಾನಿಸಿದ್ದೇವೆ. ನಾವು ಅಧಿಕಾರದೊಂದಿಗೆ ದೇವರೇ ಅಪ್ಪಣೆಯೊಂದಿಗೆ ಪ್ರಾರ್ಥಿಸುವುದನ್ನು ಕಲಿಸಿಕೊಡ್ರಿ. ಅಧಿಕಾರದೊಂದಿಗೆ ಆಜ್ಞಾಪಿಸುವುದನ್ನು ನಮಗೆ ಕಲಿಸಿಕೊಡ್ರಿ ದೇವರೇ. ಇನ್ನು ಮುಂದೆ ನಾವು ಪ್ರಾರ್ಥಿಸುವಾಗ ಅಧಿಕಾರಯುತವಾಗಿ ಕೂಡ ನಾವು ಪ್ರಾರ್ಥಿಸಿ ಅನೇಕ ಸಂಗತಿಗಳನ್ನು ಕಾಣುವಂತೆ ನಮಗೆ ಸಹಾಯ ಮಾಡಿರಿ. Aasare ಟಿವಿಯನ್ನು ವೀಕ್ಷಿಸಿದ ಪ್ರತಿಯೊಬ್ಬರನ್ನ ಧಾರಾಳವಾಗಿ ಆಶೀರ್ವಾದ ಮಾಡಿರಿ ಸ್ವಾಮಿ. ಯಾರಾದರೂ ನೋವಿನಲ್ಲಿ, ವೇದನೆಯಲ್ಲಿ, ಭಾರದಲ್ಲಿ, ಚಿಂತೆಯಲ್ಲಿ ಇರೋದಾದರೆ ಅವರನ್ನು ಈ ಸಮಯದಲ್ಲಿ ಮುಟ್ಟು ಸ್ವಾಮಿ. ಅವರ ಜೀವಿತದಲ್ಲಿ ಯೇಸುವಿನ ಪ್ರಸನ್ನತೆ ಅವರನ್ನು ಆವರಿಸಿಕೊಳ್ಳಲಿ. ಅದ್ಭುತ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ದೇವರು ನಿಮ್ಮನ್ನು ಧಾರಾಳವಾಗಿ ಆಶೀರ್ವಾದ ಮಾಡಲಿ. May God bless you all.